ಫೈನಲ್ ಆಗಿ ನಾನು ಈ ಥರ ರೆಡಿ ಮಾಡೀನಿ ನೋಡಿ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ನಾನು ಶಿವರಾತ್ರಿ ಸ್ಪೆಷಲ್ ಅಲ್ವಾ, ಹಾಗಾಗಿ ನಾನು ಮನೆಯಲ್ಲೇ ಶಿವಲಿಂಗ ರೆಡಿ ಮಾಡಬೇಕಂತ ತಯಾರು ಮಾಡ್ತಾಯಿದ್ದೀನಿ. ಸೊ ನಾ ಇದು ಮಣ್ಣಿನಿಂದ ಮಾಡ್ಕೊಂಡಿನಿ, ಅದಕ್ಕೆ ಪೇಂಟ್ ಮಾಡ್ತಾಯಿದ್ದೀನಿ ನೋಡಿ. ಸೊ ನೀಟಾಗಿ ನಾನು ಬ್ಲ್ಯಾಕ್ ಪೇಂಟ್ ಮಾಡಿದೆ, ಮಣ್ಣಿನಿಂದ ಮಾಡಿ ಆಮೇಲೆ ಏನು ಸ್ವಲ್ಪ ಒಣಗಿಸಿ ಆಮೇಲೆ ಪೇಂಟ್ ಮಾಡಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಆಮೇಲೆ ನಾನು ಎರಡು ಪಣತಿ ಕೂಡ ತಗೊಂಡೆ, ಮನೆಯಲ್ಲಿ ಇದ್ದಂಥ ಪಣತಿ. ಆ ಪಣತಿಗೆ ಏನು ಮಾಡಿದೆ ನಾನು ಬ್ಲ್ಯಾಕ್ ಪೇಂಟ್ ಕೂಡ ಹಚ್ಚಿದೆ ಅವಕ್ಕೂ ಕೂಡ. ಸೊ ನೀಟಾಗಿ ಹಚ್ಕೊಂಡ್ರೆ ನಿಮ್ಗೆ ಏನು ಅನಿಸುತ್ತೆ, ಫುಲ್ ಕೈ ಒಟ್ಟು ಪಣತಿ ಅದಾವಂತೂ ಅನಿಸೋದಿಲ್ಲ. ಸೊ ನೋಡಿ ನಾನು ಎಲ್ಲ ಕಡೆ ನೀಟಾಗಿ ಹಚ್ಕೊತಾ ಇದ್ದೀನಿ ಎರಡು ಪಣತಿಗೆ. ಸೊ ನೀವು ಒಳಗೆ ಮತ್ತು ಮೇಲೆ ಕೂಡ ಪಣತಿಗೆ ಹಚ್ಚಬೇಕಾಗುತ್ತೆ ಬ್ಲ್ಯಾಕ್ ಪೇಂಟು. ಸೊ ನೋಡಿ, ನನಗೆ ಶಿವ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾ ಏನರೇ ಒಂದು ಸ್ಪೆಷಲ್ ಮಾಡಬೇಕಂತ ಇದ್ದೆ. ಹಾಗಾಗಿ ಈ ಪ್ಲ್ಯಾನ್ ನನಗೆ ಹೊಳೆಯಿತು. ಹಾಗಾಗಿ ನಾನು ಇದು ಮನೆಯಲ್ಲೇ ಇದ್ದಂಥ ಪ್ರಾಡಕ್ಟನ್ನು ನಾನು ಒಂದು ಶಿವಲಿಂಗವನ್ನು ರೆಡಿ ಮಾಡಿದೆ. ಸೊ ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಅಂತ. ಸೊ ಫುಲ್ ಎಲ್ಲ ನಾನು ಬ್ಲ್ಯಾಕ್ ಪೇಂಟ್ನ ಎಲ್ಲ ನೀಟಾಗಿ ಹಚ್ಕೊಂಡು ಬಳಕೆ ಆಮೇಲೆ ಏನು ಮಾಡ್ತೀನಂದರೆ ಶಿವಲಿಂಗ ಇರ್ತದಲ್ವ ಮೇಲೆ, ಅದಕ್ಕೆ ಏನು ಮಾಡಿದೆ ನಾನು 3 20 ಪಟ್ಟ ಹೊಡೆಯೋ ಸಂಬಂಧ ನಾನು ಅವಾಗ ಏನು ಮಾಡಿದೆ, ನಾನು ವೈಟ್ ಪೇಂಟ್ ಕೂಡ ನಾನು ಯೂಸ್ ಮಾಡಿದೆ. ಸೊ ನೋಡಿ ಇವಾಗ ನಾನು ವೈಟ್ ಪೇಂಟ್ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೀಟಾಗಿ 3 20 ಪಟ್ಟ 3 ಗೆರೆಯನ್ನು ನಾನು ಹಾಕ್ಕೊತಾ ಇದ್ದೀನಿ. ಸೊ ನೋಡಿ ಆಮೇಲೆ ಇಲ್ಲಿ ಕಾಣ್ತಾ ಇದೆಯಲ್ವ, ಇದು ಎಷ್ಟು ನೀಟಾಗಿ ಹಂಚಿರಂತ. ಆಮೇಲೆ ಇದಕ್ಕೆ ಸ್ವಲ್ಪ ರೆಡ್ ಡಾಟ್ ಕೂಡ ಇಡಬೇಕಾಗುತ್ತೆ. ಸೊ ನೋಡಿ ಆಮೇಲೆ ಎಷ್ಟು ಚೆನ್ನಾಗಿ ಲುಕ್ ಕೊಡ್ತಾ ಇದೆ ಅಂತ. ಆಮೇಲೆ ಸ್ವಲ್ಪ ಕೆಳಗೆ ನೀರು ಹಚ್ಚಿ ನಾನು ಏನು ಮಾಡಿದೆ, ಶಿವಲಿಂಗವನ್ನು ಅದು ಪಣತಿ ಒಳಗೆ ಇಟ್ಟೆ ನಾನು. ಸೊ ಆಮೇಲೆ ನೀರು ಬೀಳೋಕ್ಕೆ ನಾನು ಒಂದು ಇದು ಮಡಿಕೆ ಟೈಪ್ ತಗೊಂಡು ಅದಕ್ಕೆ ತೂತು ಹೊಡೆದು ಆಮೇಲೆ ಏನು ಮಾಡಿದೆ, ಸ್ವಲ್ಪ ಹಗ್ಗನ ಕಟ್ಟಿ ನಾನು ನೀರು ಬೀಳೋಕ್ಕೆ ಕೂಡ ನಾನು ಯೂಸ್ ಮಾಡಿಕೊಂಡೆ. ಸೊ ನೋಡಿ ಇವಾಗ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಎಷ್ಟು ನೋಡಿ ನೀರು ಕೂಡ ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನೆ ಶಿವ. ಅಲ್ಲಿ ಹಾಗೆ ನಾನು ರುದ್ರಾಕ್ಷಿ ಕೂಡ ಹಾಕಿದೆ. ಸೊ ಇದು ಒಂದು ಶಿವರಾತ್ರಿ ದಿನ ನನಗೆ ಒಂದು ತುಂಬ ಖುಷಿ ಪಡೋ ದಿನ ಅಂದರೆ. ಆಮೇಲೆ ನಾನು ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಒಗ್ಗರಣೆ ರೈಸ್ ಕೂಡ ಮಾಡಿಕೊಂಡೆ ನೋಡಿ. ಬೀನ್ಸ್, ಆಮೇಲೆ ಉಳ್ಳಾಗಡ್ಡಿ, ಟೊಮೆಟೊ, ಕ್ಯಾರೆಟ್, ಬಟಾಣಿ ಕೂಡ ಹಾಕ್ಬೋದು. ಸೊ ನಾ ಎಲ್ಲ ಥರ ವೆಜ್ ಹಾಕಿ ನಾ ಏನು ಮಾಡಿದೆ, ಒಂದು ವೆಜ್ ರೈಸ್ ಮಾಡಿಕೊಂಡೆ. ವೆಜ್ ಬಿರಿಯಾನಿ ಕೂಡ ಅಂತಾರೆ. ಸೊ ಅದಕ್ಕೆ ನಾನು ಸೋಯಾಬೀನ್ ಕೂಡ ಹಾಕೀನಿ, ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಸೋಯಾಬೀನ್ ಹಾಕೀನಿ ಕೂಡ.
ಸೊ ನೋಡಿ, ಇವಾಗ ನಾನು ಬಾಸ್ಮತಿ ರೈಸ್ ತೊಗೊಂಡಿದ್ರಿಂದ ಒಂದೇ ಕಪ್ ನೀರು ಹಾಕ್ತಾಯಿದ್ದೀನಿ. ಅದು ಮಡಿಕೆಯಲ್ಲಿ ಮಾಡ್ತಾ ಇರೋದ್ರಿಂದ ಅದರ ಟೇಸ್ಟೇ ಬೇರೆ ಇರುತ್ತೆ. ಸೊ ಹಾಗಾಗಿ ನಾನು ಮಡಿಕೆಯಲ್ಲಿ ರೈಸ್ ಮಾಡಿಕೊಂಡೆ. ಫೈನಲಾಗಿ ನೋಡಿ, ರೈಸ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. I hope ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ.